ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಾಪುರದಲ್ಲಿ ತಾಲೂಕು ರೈತ ಸಂಘ ಹಾಗೂ ಹಸಿರು ಸೇನೆ ಗ್ರಾಮ ಘಟಕದಿಂದ ಸದಸ್ಯರ ಸೇರ್ಪಡೆ ಹಾಗೂ ಸಭೆ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷ ಚೆನ್ನಪ್ಪ ಪೂಜಾರಿ, ರೈತರು ಒಗ್ಗಟ್ಟಿನಿಂದ ಹೋರಾಟ ಮಾಡಿದರೆ ಭ್ರಷ್ಟರನ್ನ ಕಣ್ಗೆಳೆದು ಬೆಂಬಲ ಬೆಲೆ ಗಳಿಸಬಹುದು ಎಂದು ಹೇಳಿದರು. ನ್ಯಾಯಾಂಗ ಹಾಗೂ ಕಾರ್ಯಾಂಗ ವ್ಯವಸ್ಥೆಗಳು ರೈತರ ಪರವಲ್ಲ ಎಂದು ಆರೋಪಿಸಿ ನ್ಯಾಯಕ್ಕಾಗಿ ಒಗ್ಗಟ್ಟೇ ಮಾರ್ಗ ಎಂದು ಹೇಳಿದರು.
ಯಾಕಪ್ಪ ಅಂತಂದ್ರ ಬೆಳೆದಂತ ಬೆಳೆಗೆ ಬೆಲೆ ಇಲ್ಲ, ಒಳ್ಳೆ ನೀರಾವರಿ ಇಲ್ಲ, ಸ್ವತಂತ್ರ ಸಿಕ್ಕಾಗಿದ್ರೆ ಇನ್ನ ಬೆಳೆದಂತ ನಿಮ್ಗೆ ಬೆಲೆ ಕೊಡಕ್ಕಾಗಿಲ್ಲ. ಇದು ಸಾಲ ನಮ್ಮದಲ್ಲ, ನೀವು ಊಟ ಮಾಡೋರ್ದ, ಈ ಸರ್ಕಾರದ ಬಾಕಿ ಐತಿ, ನೀವ ತುಂಬ್ಕೋಬೇಕು ಅನ್ನುವಂಥದ್ದು ಹೇಳಿದಾಗ ಸಾಲ ವಸೂಲಾತಿ ಬಂದಾತು. ಸಾಲ ವಸೂಲಾತಿ ಮಾಡಿದವ್ರನ್ನ ಹೊಳ್ಳಿ ಮರು ಜಪ್ತಿ ಮಾಡಿ ಅವ್ರು ರೈತರಿಗೆ ಕೊಡಿಸ್ತಕ್ಕಂಥದ್ದು. ಹಿಂಗಾಗಿ ಇವತ್ತಿನವರೆಗೆ ಅವಾಗಿಂದ್ರ ಇವತ್ತು ಸಾಲ ವಸೂಲಾತಿ ಆ ಕ್ರಮ ಕಡಿಮೆ ಆಗೈತಿ, ನಿಂತೈತಿ, ಸಾಲ ಮನ್ನಾ ಆಗ್ಯಾವು. ಎಲ್ಲ ಹೋರಾಟ ಇವತ್ತು ಓ ಟಿ ಎಸ್ ಆಗತ್ತವಪ್ಪ ಅಂದ್ರ ಅದು ಕರ್ನಾಟಕ ರಾಜ್ಯ ರೈತ ಸಂಘ. ಇವತ್ತು ವಿದ್ಯುತ್ ಹಳ್ಳಿ ಒಳಗೆ ನಿಮಗೆ ಏನಾದ್ರೂ ಉಚಿತವಾಗಿ ವಿದ್ಯುತ್ ಬರತೈತಿ, ಒಂದು ಕರೆಂಟ್ ಅನ್ನ ಅಂದ್ರ ನಿಮ್ ಕಡೆ ವಂಕಿ ಹಾಕಿರ್ತಾರ ಏನ್ ಅಧ್ಯಕ್ಷ ಏನಂತಾರ ಅಂದ್ರ ಒಂದ್ ಮೋಟರ್ ಸ್ಯಾಂಕ್ಷನ್.
ರಾಜ್ಯ ಗೌರವಾಧ್ಯಕ್ಷ ಆನಂದಗಿರಿ ಮಂಜುನಾಥ್ ಗೌಡ, ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಸುಮಾರು ನಾಲ್ಕು ಸಾವಿರದ ನಾನ್ನೂರು ಎಕರೆ ಜಮೀನು ಬಂಡವಾಳಶಾಹಿಗಳ ಕೈಗೆ ನೀಡಲು ಪ್ರಯತ್ನ ನಡೆಯುತ್ತಿದೆ. ರೈತರ ಹಕ್ಕು ಉಳಿಸಲು ಹೋರಾಟ ಅಗತ್ಯವೆಂದರು.
ಮೂವತ್ತರಲ್ಲಿ ಚನ್ಕಲ್ ಕಾಲು ಹಾಗೂ ಗಡಿಗುಡ್ಡ ಕಾಲು ಸಾವಿರ ತೊಂಬತ್ನಾಲ್ಕು ಸರ್ವೆ ನಂಬರ್ ಅನ್ನ ನಾಲ್ಕು ಸಾವಿರದ ನಾನೂರ ಚಿಲ್ಲರೆ ಎಕರೆ ಪ್ರದೇಶವನ್ನ ಸರ್ಕಾರ ಅಕ್ವೈರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಆದೇಶ ಮಾಡಿದ್ರೆ. ಆದ್ರಿಂದ ಈ ಹಸಿರು ಶಾಲೆ ಇವತ್ತು ಧರಿಸ್ಕೊಂಡ್ರೆ ನೀವು ಸುಮಾರು ಸಾವಿರಾರು ಕುಟುಂಬಗಳ ಅನ್ಯಾಯವನ್ನ ತಡೆ ಹಿಡಿಯಕ್ಕೆ ಈ ಶಾಲೆ ಬೇಕು. ದಯವಿಟ್ಟು ಎಲ್ಲರೂ ಈ ಶಾಲೆನ ಧರಿಸಿ. ದುಷ್ಟ ರಾಜಕಾರಣಿಗಳು ಇರ್ತಾರೆ, ಅವರನ್ನು ಸದೆ ಬಡಿಬಹುದು, ಲಂಚಕೋರನ್ನ ಸದೆ ಬಡಿಬಹುದು ಅಂತ ಹೇಳಿ ಈ ವೇದಿಕೆಯಲ್ಲಿ ನನ್ನ ಎರಡು ಮಾತನಾಡಲು ಅವಕಾಶ ಕೊಟ್ಟಂತಹ ಎಲ್ಲ ನನ್ನ ರೈತ ಸಂಘದ ಸದಸ್ಯರುಗಳ ಅಧ್ಯಕ್ಷರುಗಳಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯ ಯುವ ಘಟಕದ ಅಧ್ಯಕ್ಷ ಫಯಾಜ್, ರೈತ ಸಂಘಕ್ಕೆ ಜಾತಿ ಮತ ಭೇದವಿಲ್ಲ, ದುಡಿಯುವ ವರ್ಗದ ಪರ ಅಧಿಕಾರಿಗಳ ಶೋಷಣೆಗೆ ವಿರುದ್ಧ ಹೋರಾಟ ಮುಂದುವರಿಯಲಿದೆ ಎಂದು ಹೇಳಿದರು.
ಯಾಕಂದ್ರೆ ಭಯ ಹುಟ್ಟುತ್ತೆ ಅವ್ರಿಗೊಂದ್ಸರಿ. ಯಾಕಂದ್ರೆ ನಮ್ಮನ್ನ ಪ್ರಶ್ನೆ ಮಾಡೋರು ಒಬ್ರು ಬಂದಿದಾರಪ್ಪ, ನಮ್ಮ ಎದುರುಗಡೆ ಕೂತಿದಾರ ಅನ್ನೋದು ಭಯ ಹುಟ್ಟಿರುತ್ತೆ ಅವ್ರಿಗೆ. ಈ ವಿಚಾರವಾಗಿ ನಾವು ಇರುವಂತ ಘೋಷಣೆಗೆ ಹೋಗೋಣ. ಈ ಘೋಷಣೆ ಅವ್ರಿಗೊಂದು ಎದೆ ನಡುಗಿಸೋ ರೀತಿ ಇರಬೇಕು. ಎಲ್ಲರೂ ಜೋರಾಗಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲಾ ರೈತ ಮುಖಂಡರಿಗೂ ಸ್ವಾಗತಿಸುತ್ತಾ ಮತ್ತು ಮಾಧ್ಯಮ ಮಿತ್ರರಿಗೂ ಸ್ವಾಗತಿಸುತ್ತಾ, ನಾನು ಅತಿ ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಈ ಭಾಗದಲ್ಲಿ ನಮ್ಮ ಮೈಸೂರು ಭಾಗದವರು, ನಾವು ನಿಮ್ ಜೊತೆ ಎನಿ ಟೈಮ್ ಒಡನಾಟದಲ್ಲಿ ಇರ್ತೀವಿ. ಇವತ್ತಿನ ದಿನ ಕಳೆದ ಮೇಲೆ ನೀವು ಯಾವಾಗ ಸ್ಟ್ರೈಕ್ ಮಾಡ್ತೀರಿ, ಯಾವ ಸಭೆ ಸಮಾರಂಭದವರು ನಾವು ಬರ್ತಾ ಇರ್ತೀವಿ. ನಮ್ಮ ಭಾಷಣ ನೀವು ಕೇಳ್ತಾನೆ ಇರ್ತೀರಿ, ನಿಮ್ ಜೊತೆ ನಾವು ಇದ್ದೇ ಇರ್ತೀವಿ. ಮುಖ್ಯವಾಗಿ ಮುಖ್ಯ ಅತಿಥಿಗಳಾಗಿ ನಮ್ಮ ಚಿನ್ನಪ್ಪ ಸರ್ ಬಂದಿದ್ದಾರೆ ಮತ್ತೆ ವಿದ್ಯಾಸಾಗರಣ್ಣ ಬಂದಿದ್ದಾರೆ. ಇವ್ರ ಮಾತು ಕೇಳೋಣ ನಾವು, ನಮ್ಮ ಮಾತು ಇದ್ದಿದ್ದೆ, ನಾವೆಲ್ಲ ಒಂದೇ ಮನೆಯವರು ಕೇಳ್ತಾ ಇರ್ತೀವಿ. ನಮ್ಮ ಮೇಲ್ನೋಟ್ ಮಟ್ಟದವ್ರು ಬಂದಿದ್ದಾರೆ ಅಂದ್ರೆ ಅವ್ರ ಮಾತಿಗೆ ಜಾಸ್ತಿ ಅವಕಾಶ ಕೊಟ್ಟು ತಾಳ್ಮೆಯಿಂದ ಅವ್ರ ಮಾತು ಕೇಳೋಣ ಅಂತ ಹೇಳ್ತಾ ಇದೀವಿ. ಮತ್ತೆ ಇಲ್ಲಿ ದೀಕ್ಷೆ ತೊಟ್ಟಿರತಕ್ಕಂತ ಪ್ರತಿ ರೈತರಿಗೆ ಒಂದೇ ಒಂದು ನಮ್ಮ ಕಡೆಯಿಂದ ಒಂದು ಆಶ್ವಾಸನೆ ನೀಡ್ತೀವಿ. ಏನಂತ ಹೇಳಿದ್ರೆ, ಯಾವ್ದು ಈಗ ಬೆಟ್ಟದಪುರ ಹೋಬಳಿ, ಬೆಟ್ಟದಪುರ ಹೋಬಳಿ ಮೈಸೂರು ಡಿಸ್ಟಿಕ್ ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ಹೋಬಳಿ ಕಟ್ಟ ಕಡೆಯ ಹಳ್ಳಿಯಿಂದನೂ ನಮ್ಮ ರೈತ ಸಂಘಟನೆಗೆ ಯಾರು ಸೇರ್ಪಡೆ ಆಗಿದ್ದಾರೆ ಆ ವ್ಯಕ್ತಿಗೆ ಕಿಂಚಿತವಾಗೂ ನೋವಾದ್ರೂ ಇಡೀ ರಾಜ್ಯ ನಿಮ್ ಜೊತೆ ನಿಲ್ಲುತ್ತಂತ ನಾನು ಈ ಮುಖಾಂತರ ಆಶ್ವಾಸನೆ ನೀಡ್ತಾ ಇದ್ದೀನಿ. ಬೆಳಗಾಂನ ಕಟ್ಟ ಕಡೆ ತುದಿ ಮಹಾರಾಷ್ಟ್ರ ಬಾರ್ಡಲ್ಲಿರುವಂತ ರೈತನು ನಿಮ್ ಪರವಾಗಿ ಧ್ವನಿ ಎತ್ತಿದ್ದಾನೆ. ಏನು ಯಾವ್ದಕ್ಕೂ ಭಯ ಪಡೋ ಅವಶ್ಯಕತೆ ಇಲ್ಲ, ನಿಮ್ ಜೊತೆ ನಾವು ಇದ್ದೇ ಇರ್ತೀವಿ. ಮಧ್ಯರಾತ್ರಿಲಿ ಫೋನ್ ಮಾಡಿದ್ರು ನಾವು ನಿಮ್ ಜೊತೆ ಯಾವತ್ತೂ ನಿಂತಿರ್ತೀವಿ ಅಂತ ಹೇಳ್ತಾ ನಾನು ಈ ಮುಂದಿನ ಮಾತು ಮಾತಾಡ್ಲಿಕ್ಕೆ ಇಬ್ಬರಿಗೂ ಅವಕಾಶ ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ.
ರಾಜ್ಯ ಕಾರ್ಯದರ್ಶಿ ತಾಂಡವಪುರ ವಿದ್ಯಾಸಾಗರ್, ತಂಬಾಕು, ಶುಂಠಿ, ಜೋಳ ಬೆಳೆಗಳು ಮಳೆಗೆ ನಾಶವಾಗಿದ್ದರೂ ಸರ್ಕಾರ ಪರಿಹಾರ ಘೋಷಿಸಿಲ್ಲ. ಸಹಕಾರ ಬ್ಯಾಂಕುಗಳಲ್ಲಿ ಶೇಕಡ ಐವತ್ತು ಸಾಲಮನ್ನಾ ಸೇರಿದಂತೆ.
ಇದನ್ನ ಸರಿ ಮಾಡೋಕ್ಕೋಸ್ಕರ ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವ್ರ ಮಗ ಪಚ್ಚೆ ನಂಜುಂಡ ಸ್ವಾಮಿ ಮತ್ತೆ ನಮ್ಮ ಚುನ್ನಪ್ಪ, ಬೆಳಗಾವಿ ಭಾಗದಲ್ಲಿ ಲಕ್ಷಾಂತರ ಜನ ಸಂಘಟನೆ ಮಾಡಿದಂಥ ಯುವಕ, ಅವ್ರ ನೇತೃತ್ವದಲ್ಲಿ ಮಂಜುನಾಥಣ್ಣ ಅಣ್ಣ ಗೌಡ್ರೆ, ನಾಗರಾಜೇಗೌಡ್ರೆ, ಇವ್ರ ನೇತೃತ್ವದಲ್ಲಿ ನಾವು ಒಂದಾಗಬೇಕು. ಹಸು ಟವಲ್ ಹಾಕೊಂಡು ಮೂರು ಜನನೂ ಇರಲ್ಲ, ನಾ ರಾಜ್ಯಾಧ್ಯಕ್ಷ ಅಂತ ಬಂದ್ರೆ ನಾವಪ್ಪ, ನಾವು ರಾಜ್ಯಾಧ್ಯಕ್ಷರು ಅಂತ ಬಂದ್ರೆ ನಮ್ಮ ಹಿರಿಯರು ಇಂಥವ್ರು ಒಬ್ರು ಇದ್ರೆ ಸಾಕು, ಎಲ್ಲಾರನ್ನೂ ತಪ್ಕೊಳ್ಳೋದಲ್ಲ, ಯಾರನ್ನಾರು ಒಬ್ಬರು ನೀಟಾಗಿ ಇಟ್ಕೊಂಡು ಕಟ್ಟುವಂಥದ್ದಾಗಬೇಕು.